ಸೊ ಲಾಸ್ಟ್ ಇಯರ್ ಜನವರಿಯಲ್ಲಿ ಮದುವೆ ಆದರೆ ಶ್ರವಣ್ ಅವ್ರ ಜೊತೆಗೆ. ಸೊ ಹೆಂಗಿದೆ ವೈವಾಹಿಕ ಜೀವನ? Because ಈಗ ಒಂದು ಹನಿಮೂನ್ ಪೀರಿಯಡ್ ಅಂತಲೇ ಹೇಳ್ಬೋದು. ಸ್ಟಿಲ್ ಇವಾಗ 1.5 ವರ್ಷ ಆಗಿದ್ದಷ್ಟೇ, 1.75 ವರ್ಷ. ಸೊ
ಚೆನ್ನಾಗಿ ರಿಸರ್ಚ್ ಮಾಡ್ಕೊಂಬಂದಿದ್ದಾರೆ ಇವರು, ಸಖತ್ ರಿಸರ್ಚ್ ಮಾಡ್ಕೊಂಬಂದಿದ್ದಾರೆ. ಡೇಟು ಟೈಮು ಎಲ್ಲ ಹೇಳ್ಬಿಡ್ತೀರಾ ಬಿಟ್ಟರೆ. It's nice. It's ನೀವು ಹೇಳ್ದಂಗೆ ಖುಷಿಯಾಗಿದೆ. ಇನಿಷಿಯಲ್ ಡೇಸು ಎಂಜಾಯ್ ಮಾಡ್ತಾ ಇದ್ದೀನಿ. ಯಾ, ಅಷ್ಟೇ.
ಮ್ಯಾಮ್, ಇನ್ನೊಂದು ಆ್ಯಕ್ಚುಲಿ ಕೇಳಬೇಕು, ashika ranganath ಅವರಾಗಿರ್ಬೋದು, ನೀವಾದರೂ ಆಗಿರ್ಬೋದು, ಅಂದರೆ ನಾವು ಈಗ ಕೋಮಲ ತ್ವಚೆ ಅಂತ ಹೇಳ್ತೀವಿ ಗೊತ್ತಾ, ನಮಗೆ ಆ್ಯಡ್ಸಲ್ಲೆಲ್ಲ ನೋಡ್ತಾ ಇರ್ತೀವಲ್ಲ, ನೀವು ಕೂಡ ಸಾಕಷ್ಟು ಆ್ಯಡ್ಸಲ್ಲೆಲ್ಲ ಮಾಡ್ತಿರ್ತೀರ. ಏನು ನಿಮ್ಮ ಕೋಮಲ ತ್ವಚೆಯ ಒಂದು ಸೀಕ್ರೆಟ್ ಅಂತ ಜನಗಳಿಗೆ ಹೇಳೋದಾದರೆ?
ಸಿ, ಈಗ ನಾವು ಹಿಂಗಿರ್ತೀವಿ ಅಂತ ಯಾವಾಗಲೂ ಹಿಂಗೆ ಇರಲ್ಲ. ಅದೊಂದು ಕಾಮನ್ ನಿಮ್ಮ ಮೈಂಡಲ್ಲಿ ಎಲ್ಲರೂ ಈ ಕಾಸ್ಮೆಟಿಕ್ಸು, ಬ್ಯೂಟಿ ಅಂತ ಎಲ್ಲ ಅದರಿಂದ ಎಲ್ಲ ಜಾಸ್ತಿ ಓಡೋದನ್ನು ಕಮ್ಮಿ ಮಾಡಿ. ಫಸ್ಟು ಮೈಂಡು, ಬಾಡಿ ಚೆನ್ನಾಗಿ ಹೆಲ್ದಿಯಾಗಿ ತಿನ್ನಬೇಕು, ಸ್ವಲ್ಪ ನೆಗೆಟಿವಿಟಿಯಿಂದ ದೂರ ಇರಬೇಕು, ಎಕ್ಸಸೈಸು, ಯೋಗ ಆ ಥರದ್ದೆಲ್ಲ ಮಾಡಬೇಕು, ನೆಮ್ಮದಿಯಾಗಿರಬೇಕು, ಖುಷಿಯಾಗಿರಬೇಕು ಲೈಫಲ್ಲಿ. ಆವಾಗ ಕೋಮಲ ತ್ವಚೆನೂ ಬರುತ್ತೆ, <laughs> ಗ್ಲೋಯಿಂಗ್ ಸ್ಕಿನ್ನು ಬರುತ್ತೆ, ಎಲ್ಲ ಬರುತ್ತೆ. ಆ್ಯಂಡ್ ಅಫ್ಕೋರ್ಸ್ ನಾವು ಆ್ಯಕ್ಟರ್ಸ್ ಆಗಿರೋದ್ರಿಂದ ನಾವು ಸ್ವಲ್ಪ we have to take care of ourselves. ಚೆನ್ನಾಗಿ ನೀರು ಕುಡಿತೀವಿ, ಆಬ್ವಿಯಸ್ಲಿ ಬೇರೆದು ಕ್ರೀಮ್ಸು ಆ ಥರದ್ದೆಲ್ಲ ಹಾಕ್ತೀವಿ ನಾವು ಎವ್ರಿ ಡೇ ಶೂಟ್ ಮಾಡೋದ್ರಿಂದ. ಅದು ಬಿಟ್ಟರೆ I think you have to be happy from inside, then you will glow outside.
ಆದರೂ ಮ್ಯಾಮ್, ನಮ್ಮ ಜಸ್ಟ್ ಒಂದು ನೀವು ನೋಡ್ತಾ ಇರುವಂತಹ ಮಹಿಳಾ ಪ್ರೇಕ್ಷಕರಿಗೆ ಒಂದು ಟಿಪ್ಸ್ ಥರ ಆಗುತ್ತೆ. ಇನ್ಫ್ಯಾಕ್ಟ್ ಇವಾಗ ಗಂಡಸರಿಗೂ ಬೇಕು, ಅವರು ಸ್ಕಿನ್ ಕೇರ್ ಎಲ್ಲ ಮಾಡೋದಕ್ಕೆ ಶುರು ಮಾಡಿದ್ದಾರೆ ಇವಾಗ. ಆ್ಯಕ್ಚುಲಿ ರೀಲ್ಸ್ ಎಲ್ಲ ನೋಡುವಾಗ ಗೊತ್ತಾಗಿರುತ್ತೆ ನಿಮಗೆ.
ಹೌದು.
ಸೊ ಏನು ಬೇಸಿಕ್ ಸ್ಕಿನ್ ಕೇರ್ ರೊಟೀನ್ ಹೇಗಿರುತ್ತೆ anusha ranganath ಅವ್ರದ್ದು ಅಂತ?
ಬೇಸಿಕ್ ಅಂದರೆ ಚೆನ್ನಾಗಿ ಹೆಲ್ದಿ ಫುಡ್ ತಿನ್ನಬೇಕು, ಮನೆಯಲ್ಲಿ ಮಾಡುವಂಥ ಫುಡ್ ತಿನ್ನಬೇಕು. ನಂಗೆ ಮನೇಲಿ ಮಾಡೋದೇ ಜಾಸ್ತಿ ಇಷ್ಟ ಆಗುತ್ತೆ. ಟೀನೇಜಲ್ಲೆಲ್ಲ ಜಂಕ್ ಎಲ್ಲ ಜಾಸ್ತಿ ತಿಂದ್ಬಿಟ್ಟಿದ್ದೀವಿ.
ಓಕೆ.
ಈಗ ಸ್ವಲ್ಪ ಬುದ್ಧಿ ಬಂದು ಮನೆಯಲ್ಲೇ ಕುಕ್ ಮಾಡೋದನ್ನ ಜಾಸ್ತಿ ತಿಂತೀವಿ. ಮತ್ತು ನೀರು ಚೆನ್ನಾಗಿ ಕುಡಿಬೇಕು, which I also sometimes don't do, but ನೀರು ಚೆನ್ನಾಗಿ ಕುಡೀರಿ ನೀವು ಗ್ಲೋ ಬೇಕು ಅಂದರೆ.
ಬೇಕಾ ನೀರು ಬೇಕಾ ಈಗ?
ಈಗೇನು ಬೇಡ, ಫ್ರೂಟ್ಸು ಅದೆಲ್ಲ ಚೆನ್ನಾಗಿ ತಿನ್ನಬೇಕು. ಮತ್ತು ಕ್ಲೀನಾಗಿ ಇಟ್ಕೋಬೇಕು ಫೇಸ್ನಾಗಲಿ ಎಲ್ಲ. And you have to do exercise, yoga ಅದೆಲ್ಲ ಮಾಡ್ತಾ ಇರಬೇಕು. ಅದೇ ಬೇಸಿಕ್ ಅಂತ ಅನಿಸುತ್ತೆ. ಬೇಸಿಕ್ಕೇ ತುಂಬ ಕಷ್ಟ ಆಗ್ಬಿಟ್ಟಿದೆ, ಬಟ್ ಇದೆಲ್ಲ ಒಂದು ರುಟೀನಾಗಿ ಕನ್ಸಿಸ್ಟೆಂಟಾಗಿ ಮಾಡಿದ್ರೆ ನೀವು ಚೆನ್ನಾಗಿ ಗ್ಲೋಯಿಂಗಾಗಿ ಇರ್ತೀರ.
ಸೊ ಈಗ Shodha 6 ಎಪಿಸೋಡ್ಸ್ ಇರುವಂತಹ ಒಂದು ಸೀರೀಸ್ ಇದು. ಅಂದರೆ ಯಾವ ರೀತಿ ಎಕ್ಸ್ಪೆಕ್ಟೇಷನ್ ಇದೆ? Zee5 already ಅಂದರೆ ಒಳ್ಳೊಳ್ಳೆ ಸೀರೀಸ್ ಬಂದು ಜನಕ್ಕೊಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ಈಗ ಚೆನ್ನಾಗಿ ಬರುತ್ತೆ ಇಲ್ಲಿ ಈ ಪ್ಲ್ಯಾಟ್ಫಾರ್ಮಲ್ಲಿ ಅಂತ. ಸೊ ಅಯ್ಯನ ಮನೆ ಈಗ ಕನ್ನಡದಲ್ಲಿ ಸಾಕಷ್ಟು ಹಿಟ್ ಆಗಿತ್ತು. ಸೊ ಈ ಒಂದು ವೆಬ್ ಸೀರೀಸ್ ಮೂಲಕ ನಿಮ್ಮನ್ನು ಜನ ಯಾವ ರೀತಿ ಇಷ್ಟಪಡೋದಕ್ಕೆ ಶುರು ಮಾಡ್ಬೋದು ನಿಮ್ಮ ಪಾತ್ರನ ಅಂತ ನಿಮಗೆ ಅನಿಸುತ್ತೆ?
ಇಷ್ಟ ಅಂದರೆ ಅದೇ ನನ್ನ ಕ್ಯಾರೆಕ್ಟರ್ ಹೆಸರು ಬಂದು ಅದಿತಿ ಅಂತ. ಸೊ ಹೇಗೆ ಇಷ್ಟಪಡ್ತಾರೆ ಅಂತ ಗೊತ್ತಿಲ್ಲ, ಬಟ್ ಹೋಪ್ಫುಲಿ ಇಷ್ಟಪಡ್ತಾರೆ. ಆ್ಯಂಡ್ ನಾನು ಇಷ್ಟಪಟ್ಟು ಕ್ಯಾರೆಕ್ಟರ್ನ ಮಾಡಿದ್ದೀನಿ, ಇಷ್ಟಪಟ್ಟು ಕೆಲಸ ಮಾಡಿದ್ದೀನಿ. ಸೊ ನನ್ನ ಎಲ್ಲ ಸಿನಿಮಾಗಳು ಹಿಂದೆ ಮಾಡಿರೋ ಕೆಲಸಗಳು ಅಷ್ಟೇ. ನಾನು ಫಸ್ಟ್ TV serial ಮಾಡಿದಾಗೂ ಅಷ್ಟೇ, ಅವಾಗೆಲ್ಲ ಜಾಸ್ತಿ ಅದ್ರ ಬಗ್ಗೆ ಕಾನ್ಷಿಯಸ್ನೆಸ್ ಇರ್ತಿರ್ಲಿಲ್ಲ. ಇದು ಹಿಂಗೆ ಮಾಡಿದ್ರೆ ನನ್ನನ್ನು ಇಷ್ಟಪಡ್ತಾರೆ ಆ ಥರ. ಸುಮ್ಮನೆ ಡೈರೆಕ್ಟ್ರ್ ಏನು ಹೇಳ್ತಿದ್ರು ಅದನ್ನು ಮಾಡ್ತಾ ಹೋಗ್ತಾ ಇದ್ವಿ. ಈಗಲೂ ಹಾಗೇನೆ. It's not like ಅವ್ರು ಯಾರೋ ನಮ್ಮನ್ನ ಇಷ್ಟಪಡಬೇಕು ಅಂತ ಮಾಡಬಾರ್ದು ಅಂತ ನಂಗೆ ಅನಿಸುತ್ತೆ. See, acting is more like self thing for me. ನನಗೆ ಬೇರೆಯವ್ರು ನೋಡಿ ನನಗೆ ಇಷ್ಟಪಡಲಿ ಅನ್ನೋ ಥರ ಕ್ಯಾಲ್ಕುಲೇಷನ್ಸ್ಗಿನ್ನ ನಾನು ಮಾಡಿದಾಗ ಅದು ನನಗೆ ಇಷ್ಟ ಆಗಬೇಕು, ತೃಪ್ತಿ ಕೊಡಬೇಕು. ಅದು ಮಾಡಿದ್ರೆ ಆಟೋಮ್ಯಾಟಿಕಲಿ ಕೆಲವೊಂದಷ್ಟು ಜನ ಅಟ್ಲೀಸ್ಟು ಅದನ್ನು ಗುರುತಿಸ್ತಾರೆ ಅಂತ ನನಗನ್ಸುತ್ತೆ.
ಓಕೆ, ಎಸ್. ಅನುಷಾ ಅವರೇ, ಆ್ಯಕ್ಚುಲಿ ಮುಖಸ್ತುತಿಗೆ ಅಂತ ಹೇಳೋದಲ್ಲ, ಅಫ್ಕೋರ್ಸ್ ಡೆಫಿನೆಟ್ಲಿ ನಿಮ್ಮ ಜರ್ನಿ ಬಗ್ಗೆನೂ ನಮಗೆ ಸಿಕ್ಕಾಪಟ್ಟೆ ಗೌರವ ಇದೆ. ನೀವು ಏನು ಇಲ್ಲಿಗೆ ಬಂದು ತಲುಪಿದ್ದೀರಾ ಅದ್ರ ಬಗ್ಗೆ ಎಲ್ಲ. ನಿಮಗೆ ನಿಮ್ಮ ತಂಗಿ ಒಂದು ಜರ್ನಿ ಎಲ್ಲ ನೋಡುವಾಗ, like she is going places, ಮತ್ತು ಅವರು ಬೇರೆ ಲ್ಯಾಂಗ್ವೇಜಲ್ಲೂ ಕೂಡ ಮಾಡಿದರು. ಅಂದರೆ because ಈಗ ಇವತ್ತಿನ ಸಂದರ್ಭದಲ್ಲಿ ಹೇಗೆ ಅಂತಂದರೆ, ಒಬ್ಬರು ಲೇಡಿ ಒಂದು ಸ್ಟಾರ್ ಅಂದರೆ ಇಷ್ಟು ವರ್ಷ ಆ್ಯಕ್ಚುಲಿ ಲಾಂಜಿವಿಟಿ ವೈಸ್ ಎಲ್ಲ ನೋಡೋಕೆ ಹೋದರೆ ತುಂಬ ಕಡಿಮೆ ಆ್ಯಕ್ಚುಲಿ. ಎಲ್ಲೋ ಒಂದು ಎರಡು ಸಿನಿಮಾಗೆ ಹೊರಟೋಗ್ಬಿಡ್ತಾರೆ ಈಗ ಯಾವುದೇ ಇಂಡಸ್ಟ್ರಿ ಆಗ್ಬೋದು. ಬಟ್ ಸ್ಟಿಲ್ ಇಷ್ಟು ವರ್ಷಗಳ ಕಾಲ ಅವರು ಅವರ ಒಂದು ಕಮಿಟ್ಮೆಂಟು ಮತ್ತು ಪರಿಶ್ರಮದಿಂದ ಇಷ್ಟು ಕಾಲ ರಂಜಿಸ್ತಾ ಇರೋದು, ಬೇರೆ ಬೇರೆ ಅಂದರೆ ಇದರಲ್ಲಿ ಲ್ಯಾಂಗ್ವೇಜಸ್ ಎಲ್ಲ ಹೋಗಿ ಅವರು ಎಕ್ಸ್ಪ್ಲೋರ್ ಮಾಡ್ತಾ ಇರೋದು ನಿಮಗೆ ಹೇಗೆ ಅನಿಸುತ್ತೆ ಅವರನ್ನು ನೋಡುವಾಗ ಅಂತ?
ನಮಗೆ as a family, as my sister, ನಮಗೆ ಭಾಳ ಹೆಮ್ಮೆ ಇದೆ ಅದ್ರ ಬಗ್ಗೆ. ಆಮೇಲೆ ಜನರೆಲ್ಲ ನೋಡೋದು ಬರೀ ಇಲ್ಲಿಂದ ಅಲ್ಲಿಗೆ ಹೋಗಿದ್ದಾರೆ, ಅಲ್ಲಿಂದ ಇಲ್ಲಿಗೆ ಹೋಗಿದ್ದಾರೆ, ಆ ಥರದ್ದೆಲ್ಲ. ಸೊ ಆರ್ಟಿಸ್ಟ್ ಅಂದಮೇಲೆ ಎಲ್ಲಿ ಹೋದ್ರೂ ಅದು ಕೆಲಸ ಕೆಲಸನೇ. ಅದಕ್ಕೆ ಅವರು ಎಷ್ಟು ಎಫರ್ಟ್ಸ್ ಹಾಕಿರ್ತಾರಂತ ನಮಗೆ ಗೊತ್ತಿರುತ್ತೆ, ಕ್ಲೋಸ್ ಸರ್ಕಲ್ಸಿಗೆ ಗೊತ್ತಿರುತ್ತೆ. ಸೊ ಲಾಂಜಿವಿಟಿ ಬಗ್ಗೆ ಹೇಳಿದ್ರಿ. ಯಾ, ಲಾಂಜಿವಿಟಿ ನಿಮ್ಮ ಕೆಲಸ ಕನ್ಸಿಸ್ಟೆನ್ಸಿಯಲ್ಲಿ ಇದ್ದರೆ ಲಾಂಜಿವಿಟಿ ಬರುತ್ತೆ ಅಂತ ನಾನು ನಂಬಿದ್ದೀನಿ. So that's what has happened to her also. ಅವಳ ವರ್ಕಲ್ಲಿರೋ ಶ್ರದ್ಧೆ, ಡೆಡಿಕೇಶನ್ನು ಮತ್ತು consistency, that has worked for her and we are very proud of it.
Correct. So Ashika Ranganath ಅವ್ರಿಗೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ದಾರೆ. ಸೊ ಮನೆಯಲ್ಲಿ ಹುಡುಗರನ್ನ ಏನಾದರೂ ಹುಡುಕ್ತಾ ಇದ್ದೀರಾ ಮದುವೆ ಆಗೋದಕ್ಕೆ? ಅಂದರೆ ಅವ್ರಿಗೆ ಯಾವ ಥರ ಹುಡುಗ ಇರಬೇಕು, ಅಥವಾ ನೀವು ಚೂಸ್ ಮಾಡಿದ, ಮನೆಯವ್ರು ಚೂಸ್ ಮಾಡಿದ ಹುಡುಗನ್ನೇ ಅವರು ಮದುವೆ ಆಗ್ತಾರಾ, ಅಥವಾ ಯಾವ ರೀತಿ ಹೇಗೆ ಅಂತ?
ಅದೆಲ್ಲ ನನಗೆ ಗೊತ್ತಿಲ್ಲ. ಹಾಗೆ ಈಗಲೇ ಅದ್ರ ಬಗ್ಗೆ ಎಲ್ಲ ಯೋಚನೆ ಇಲ್ಲ. ಆರಾಮಾಗಿ ಅವಳು ಏನು ಕೆಲಸ ಮಾಡ್ತಿದ್ದಾಳೋ ಆ ಥರ ಚೆನ್ನಾಗಿ ಮಾಡ್ತಿದ್ದಾಳೆ, ಅದನ್ನು ಮಾಡ್ತಾ ಹೋಗಲಿ. ಯಾವಾಗ ಮದುವೆ ಆಗಬೇಕೋ ಆವಾಗ ಆಗ್ತಾರೆ. ಯಾ, ಈಗೇನಾದರೂ ಅದ್ರ ಬಗ್ಗೆ ಯೋಚನೆ ಇಲ್ಲ.
ಸೊ ಈಗ Shodha ಅಂತ ಹೇಳುವಾಗ ನಮ್ಮ ಲೈಫಿಗೆ ನಾವು ಕನೆಕ್ಟ್ ಮಾಡ್ಕೊಂಡು ನೋಡುವಾಗಲೂ ಪ್ರತಿಯೊಬ್ಬ ಮನುಷ್ಯನು ಏನೋ ಒಂದು ಶೋಧಿಸ್ತಾನೆ ಇರ್ತಾನೆ ಸಾಯೋ ತನಕ. ಬಟ್ ಕೆಲವೊಂದು ಸಲ ಅವ್ನು ಸ್ಯಾಟಿಸ್ಫೈ ಆಗ್ತಾನೆ, ಕೆಲವೊಂದು ಸಲ ಆಗೋದಿಲ್ಲ, ಮೋಸ್ಟ್ ಆಫ್ the times ಆ ಥರದ್ದೆಲ್ಲ. ನೀವು ಶೋಧಿಸೋದೇನು ಲೈಫಲ್ಲಿ ಆ್ಯಕ್ಚುಲಿ, ಅಪಾರ್ಟ್ ಫ್ರಮ್ ಕರಿಯರ್ ಅಥವಾ ಲೈಫ್ ನಾರ್ಮಲ್ ಏನೊಂದು ಜನಗಳ ಜೊತೆ ನೀವು ಬೆರೆಯೋದಾಗಿರ್ಬೋದು, ಫ್ಯಾಮಿಲಿ ಲೈಫ್, ಅದನ್ನೆಲ್ಲ ಹೊರತುಪಡಿಸಿ ನಿಮ್ಮ ಇನ್ನರ್ ಕಾಲಿಂಗ್ ಏನು ಎಕ್ಸಾಕ್ಟ್ಲಿ, ಏನು ಶೋಧಿಸ್ತಾ ಇರ್ತೀರ ನೀವು as Anusha Ranganath?
Actually inner calling ಅಂದ್ರಲ್ಲ, to turn inside and see.
ಹಾಂ,
ಪ್ರತಿ ಒಂದು ಸಲ ಒಂದೊಂದು ಮೂಮೆಂಟಲ್ಲಿ ನಮಗೆ ಗೊತ್ತೇ ಇರಲ್ಲ, ನಾವು ಹೆಂಗೆಂಗೋ ರಿಯಾಕ್ಟ್ ಮಾಡ್ತಿರ್ತೀವಿ, ಏನೇನೋ ಯೋಚನೆ ಮಾಡ್ತಿರ್ತೀವಿ. To stop for that moment and look inside whatever your feeling or ಅಷ್ಟೇ ಅಂತ ಅನಿಸುತ್ತೆ.
ಅಷ್ಟೇನಾ?
ಯಾ, ಅಂದರೆ like calm, peacefulness every day it has to be that, to be kind <laughs> every day. ನಾವು ಅದನ್ನು ನೆನಪಿಸ್ಕೋಬೇಕು. ಯಾ.
ಸೊ ಇನ್ನು ಕೊನೆಯದಾಗಿ Shodha ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಮತ್ತು ಇವಾಗ ಆ್ಯಕ್ಚುಲಿ ಈಗ ಒಂದು ಇಲ್ಲಿ ಕಾನ್ಸೆಪ್ಟ್ ಏನಂತಂದರೆ ಹೆಂಡ್ತಿನ ಅವ್ರು ಮರೆತು ಹೋಗ್ತಾರೆ, ಆ ಥರದ್ದೊಂದು ಅವನ ಕಾಂಟ್ರಾಸ್ಟ್ ಆ್ಯಕ್ಚುಲಿ ಸಾಕಷ್ಟು ಈಗಿನ ಜನ್ರೇಷನಲ್ಲಿ ಅಂದರೆ ಅವ್ರ ರಿಲೇಷನ್ಶಿಪ್ಪಲ್ಲಿ ಒಂದು ಕರೆಕ್ಟಾಗಿ ಒಂದು ಸ್ಟೆಬಿಲಿಟಿ ಕಂಡುಕೊಳ್ಳೋದೇ ಕಷ್ಟ ಆಗಿಬಿಟ್ಟಿದೆ. ಅಂದರೆ ಹೆಂಗೆ ಚೂಸ್ ಮಾಡೋದು ಪಾರ್ಟ್ನರ್ನ, ಆ ಥರದ್ದೆಲ್ಲ ಸಾಕಷ್ಟು ಕನ್ಫ್ಯೂಷನ್ಸ್ ಮತ್ತು ಬೇರೆ ಬೇರೆ ವ್ಯಾಖ್ಯಾನಗಳು ಬರುತ್ತೆ, ಸಿಚುವೇಷನ್ಶಿಪ್ಪು ಅಂತ ಫ್ಲರ್ಟೇಷನ್ಶಿಪ್ ಆ ಥರದ್ದೆಲ್ಲ, ಅದರಲ್ಲೆಲ್ಲ ಇನ್ವಾಲ್ವ್ ಆಗ್ತಿದ್ದಾರೆ ಯಂಗ್ಸ್ಟರ್ಸ್. ನೀವೀಗ still newly married actually, so ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಪಾರ್ಟ್ನರ್ಸ್ನ ಚೂಸ್ ಮಾಡೋ ವಿಷಯದಲ್ಲಿ? ಯಾವ ರೀತಿ ಶೋಧಿಸಬೇಕು ಆ್ಯಕ್ಚುಲಿ ಪಾರ್ಟ್ನರ್ನ, ಏನಿದ್ರೆ ಬೆಟರ್ ಲೈಫ್ ಪಾರ್ಟ್ನರ್ಗೆ?
<laughs> ಓ, ಹೆವಿ ಕ್ವೆಶ್ಚನ್ ಇದು. ಏನಿದ್ರೆ better? I think compatibility is very important. ನೀವು ಅವ್ರ ಬಗ್ಗೆ ಸ್ವಲ್ಪ ಗೊತ್ತಿರಬೇಕು. ಆ್ಯಂಡ್ ಸುಮ್ಮನೆ ಒಂದು ತಿಂಗಳು ಅಥವಾ ಒಂದು 6 ತಿಂಗಳಲ್ಲಿ ಗೊತ್ತಾಗೋದು ಡಿಫ್ರೆಂಟು. ಎವ್ರಿ ಡೇ ನೀವು ಅವ್ರದ್ದು ಹೊಸ ಹೊಸ ಅವತಾರಗಳನ್ನ ನೋಡ್ತಾ ಇರ್ತೀರ, ಅದನ್ನೆಲ್ಲ ನೀವು ಅರ್ಥ ಮಾಡ್ಕೋಬೇಕು, ಹಾಗೆ ಜೀವನ ನಡೆಸಬೇಕು. So I think compatibility is the first thing. ಆಮೇಲೆ you have to be considerate to each other, concern ಅದೆಲ್ಲ ಇರಬೇಕು. I think ಪ್ರೀತಿ ಇರಬೇಕು ಒಬ್ರ ಮೇಲೊಬ್ಬರು. ಆಮೇಲೆ ಒಂದು ಗಟ್ಟಿತನ ಇರಬೇಕು, ಬಿಟ್ಕೊಡ್ಬಾರ್ದು ಅನ್ನೋದಿರಬೇಕು. ಸೊ ಈ ಥರದ್ದೆಲ್ಲ ಇರಬೇಕು. ಯಾ, ಒಳ್ಳೆತನನೂ ಇರಬೇಕು.
ಸೊ Shodha ನೋಡೋಕ್ಕೆ ಬಯಸುವಂತಹ ಪ್ರೇಕ್ಷಕರು ಏನು ಎಕ್ಸ್ಪೆಕ್ಟ್ ಮಾಡಿಕೊಂಡು ಈ ಒಂದು ವೆಬ್ ಸೀರೀಸ್ ನೋಡಬೇಕು, ಅದ್ರ ಬಗ್ಗೆ ಹೇಳಿ.
ಸೊ Shodha ನೋಡೋದಕ್ಕೆ I think it's an amazing cast. Pavan sir, Arun Sagar sir, Siri ಮತ್ತು ದಿಯಾ ಹೆಗ್ಡೆ ಎಲ್ಲರೂ ಇದ್ದಾರೆ.
ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ. It's an investigative thriller ಅಂತ ಹೇಳ್ಬೋದು. ಪ್ರತಿಯೊಂದು ಎಪಿಸೋಡಲ್ಲೂ ನೆಕ್ಸ್ಟ್ ಎಪಿಸೋಡಲ್ಲಿ ಏನಾಗುತ್ತೆ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಲಾಸ್ಟಲ್ಲಿ ಬಂದೇ ಬರುತ್ತೆ. ಆ್ಯಂಡ್ ಜನ ಬಿಂಜ್ ವಾಚ್ ಮಾಡೇ ಮಾಡ್ತಾರೆ. So I think it's like 6 episodes ನಿಮಗೆಲ್ಲೂ ಬೇಜಾರಾಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ತುಂಬ ನೀಟಾಗಿ ಮಾಡಿರೋವಂಥ ವೆಬ್ ಸೀರೀಸ್ ಇದು. Yeah, on 29th of August Kannada Zee5 stream ಆಗ್ತಾ ಇದೆ, ನೋಡಿ.
Thank you so much Anusha ಅವರೇ. ಸಾಕಷ್ಟು ವೈಡ್ ರೇಂಜ್ ಆಫ್ ಟಾಪಿಕ್ಸ್ನ ಕವರ್ ಮಾಡಿದ್ವಿ. ಆ್ಯಕ್ಚುಲಿ ಚೆನ್ನಾಗಿ ಉತ್ತರ ಕೂಡ ಕೊಟ್ಟಿದ್ದೀರಾ. ಆಲ್ the best ನಿಮಗೆ Shodha ಗೆ.
Thank you so much.
S, ಸುಜಯ್ ಅಂತ.
ನಿಮ್ಮ ಹೆಸರು? ಸುಜಯ್.
ಎಸ್.
Thank you.
So ಸ್ನೇಹಿತರೆ, ಇದಾಗಿತ್ತು anusha ranganath ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.